ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, ಜೆಎಸ್ಡಬ್ಲ್ಯೂ, ಜಿಂದಾಲ್, ಎಂಎಸ್ವೈ ಬ್ರಾಂಡೆಡ್ ರೂಫಿಂಗ್ ಶೀಟ್ಗಳು, ಯುಪಿವಿಸಿ ವಾಟರ್ ಗಟರ್ ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. ಜೆಎಸ್ಡಬ್ಲ್ಯೂ ಡ್ಯೂರೋಸ್ಟ್ರಾಂಗ್ ಮೆಶ್, ಎಸ್ಕೆ ಸೂಪರ್ ಟಿಎಂಟಿ, ಅಪೋಲೋ TMT, Gopal ಮತ್ತು ಟಾಟಾ ಟಿಎಂಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಎಪಿಎಂಸಿ ಮಾರುಕಟ್ಟೆಯಲ್ಲಿ ಶ್ರೀರಾಮನವಮಿ ವಿಜೃಂಭಣೆಯಿಂದ ಆಚರಣೆ. ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ವರ್ತಕರು, ಕೂಲಿ ಕಾರ್ಮಿಕರು, ದಲ್ಲಾಳರು ಮಾರುಕಟ್ಟೆಯಲ್ಲಿ ಇರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಬಂದಿದ್ದ ರೈತರಿಗೆ ಹೆಸರುಬೇಳೆ, ಬೆಲ್ಲದ ಪಾನಕ, ಮಜ್ಜಿಗೆ ಹಾಗೂ ಸಿಹಿ ತಿಂಡಿ, ಚಿತ್ರಾನ್ನ, ಕೋಸಂಬರಿ ಮತ್ತಿತರವನ್ನು ತಯಾರಿಸಿ ವಿತರಣೆ ಮಾಡಲಾಯಿತು. ಈ ವೇಳೆ ಎಪಿಎಂಸಿ ಮಾಜಿ ನಿರ್ದೇಶಕರಾದ ಚಲ್ಲಣ್ಣನವರು ಮಾತನಾಡಿ, ನಾವು ಎಪಿಎಂಸಿ ಮಾರುಕಟ್ಟೆಯಲ್ಲಿರುವ ಎಲ್ಲ ವರ್ತಕರು, ಕೂಲಿ ಕಾರ್ಮಿಕರು, ದಲ್ಲಾಳರು ಸೇರಿಕೊಂಡು ಶ್ರೀರಾಮ ನವಮಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತಿರುವುದಲ್ಲದೆ, ಭಗವಂತ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯದ ಜೊತೆಗೆ ಉತ್ತಮ ಮಳೆ ಬೆಳೆ ಚೆನ್ನಾಗಿ ನೀಡಲಿ ಎಂದು ಪ್ರಾರ್ಥನೆ ಸಲ್ಲಿಸಿರುವುದಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಎಪಿಎಂಸಿ ಮಾರುಕಟ್ಟೆಯ ವ್ಯಾಪಾರಸ್ಥರಾದ MLN Nagaraj, BRR Ravi, MLG Mohan, KPS Shankar, PVT Thyagaraj, CMM Murthy, BS Subraj, KA Venkatachalapathi, BS Balaram, MES Shankar, JN Manjunath, Manjunath, Ganesh, Shiva, Alabakash, Gangadhar ಸೇರಿದಂತೆ ಎಪಿಎಂಸಿಯ ಇತರೆ ವರ್ತಕರು, ಹಮಾಲರು, ದಲ್ಲಾಳರು, ರೈತರು ಮತ್ತಿತರರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಮಹಾಲಕ್ಷ್ಮೀ ದೇವತಾ ಸಂಪೂರ್ಣ ಕೃಪಾಕಟಾಕ್ಷ ಆಯುಷ್ಯಾರೋಗ್ಯ ಐಶ್ವರ್ಯ ಕ್ಷಾಣಾಂ ಅಭಿವೃದ್ಧಿಸ್ವಾಂ ತಥಾಸ್ವಾಂ ಪುತ್ರವರ್ಗಾಣಾಂ ಪುತ್ರವರ್ಗಾಣಾಂ ಬಂಧುವರ್ಗಾಣಾಂ ಫಲಸಿದ್ಧಿರಸ್ತು ಮನೋಭಾಂಛನಾಂ ಫಲಸಿದ್ಧಿರಸ್ತು. ಎಲ್ಲರೂ ವೀರಾಂಜನೇಯ ಸ್ವಾಮಿಯನ್ನ, ಸೀತಾರಾಮಚಂದ್ರ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಭಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾಂ ನಮಾಮಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರ ಮನೋಭಾಂಛನಾಂ ಫಲಸಿದ್ಧಿರಸ್ತಾಂ ತಥಾಸ್ತು.
ఆడే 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 పెట్టుకో. అట్లే బంగారం వచ్చే పొద్దు అట్లా ఉంది.
ನೀರಾಜನದೇವಂ ಸಂರಕ್ಷಯಾಮಿ. ಓಂ ಹಿರಣ್ಯಪಾತ್ರಂ ಪರೋಪೂರ್ಣಂ ದದಾತಿ ಮದಭ್ಯಸ್ತಾಮಿ ಸದಾ ಬ್ರಹ್ಮಣವರ್ಯಾಯುಷ್ವೇದೋಂ ದಧಾತಿ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ.
Play by USB drive.
కోపమున వైకుంఠమిది భూలోకమునే చేరితివయ్య జయ దేవా ప్రభో శ్రీశ సొంపుగా వచ్చితివా వరద ముద్రలు భూమి ఊరున చేరుమి వయ్యారమొలికించుమా ప్రభో.
ಅಂತ ನಾನು APMC ಮಾಜಿ ಮೆಂಬರು. ಇವತ್ತು ನಾವು ಎಲ್ಲ ವ್ಯಾಪಾರ APMCನಲ್ಲಿರುವ ಎಲ್ಲ ವರ್ತಕರು, ದಲಾಲರು, ಕಮಿಷನ್ ಏಜೆಂಟರು, ಹಮಾಲರು ಎಲ್ಲರೂ ಎಲ್ಲರೂ ಸೇರಿ ಇವತ್ತು ಶ್ರೀರಾಮ ನವಮಿಯನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಪ್ರಸಾದ ಹೆಸರುಬೇಳೆ, ಪಾನಕ, ಚಿತ್ರಾನ್ನ, ಮಜ್ಜಿಗೆ ಮತ್ತು ಸಿಹಿ ಸಿಹಿ ಪೊಂಗಲ್ ಎಲ್ಲ. ಈ ವರ್ಷ ಎಲ್ಲ ನಮ್ಮ ವರ್ತಕರು, ಹಮಾಲರು ಎಲ್ಲ ಸಿಹಿಯಾಗಿರಬೇಕು ಅಂತ ಸಿಹಿ ಪೊಂಗಲ್.
ಇದು ಯಾರ ಕಡೆಯಿಂದ ಮಾಡ್ತಾ ಇರೋದು?
ಇದೆಲ್ಲ ನಮ್ಮ ಎಲ್ಲ ವರ್ತಕರು, ಹಮಾಲರು, ಇಲ್ಲಿ ವ್ಯಾಪಾರಸ್ಥರು ಎಲ್ಲ ಸೇರಿ ಇದನ್ನು ನಂಬ್ಕೊಂಡಿದ್ದು ಮಾಡ್ತಾ ಇದ್ದೀವಿ ಸರ್.